ಕಾಂಗ್ರೆಸ್ನ ನಾಯಕತ್ವ ಬದಲಾವಣೆ ಚರ್ಚೆಗೆ ಇವತ್ತೇ ತೆರೆ ಬೀಳುತ್ತಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯಾಕೆ ಅಂತ ಅಂದ್ರೆ ಸಿಎಂ ಮತ್ತು DCM ಇಬ್ಬರಿಗೂ ನೀವು ಕೂತು ಮಾತನಾಡಿ ಬಗೆಹರಿಸ್ಕೊಳ್ಳಿ, ಒಂದು ಅಂತಿಮ ನಿರ್ಧಾರಕ್ಕೆ ಬನ್ನಿ ಅಂತ ಹೈಕಮಾಂಡೇ ಹೇಳಿದೆ. ಹೈಕಮಾಂಡ್ ಒತ್ತಡದ ಮೇರೆಗೆ, ಒತ್ತಾಯದ ಮೇರೆಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಸೇರ್ತಾ ಇದ್ದಾರೆ ಇಬ್ಬರು ನಾಯಕರು. ಸೊ ಇಬ್ಬರೇನೆ ಮನಸ್ಸು ಬಿಚ್ಚಿ ಮಾತನಾಡಬಹುದು. ಇವ್ರು ಅವ್ರನ್ನ ಒಪ್ಪಿಸ್ತಾರೋ ಅವ್ರು ಇವ್ರನ್ನ ಒಪ್ಪಿಸ್ತಾರೋ ಗೊತ್ತಿಲ್ಲ. DCMA CMಗೆ ಬಿಟ್ಕೊಡಿ ಸರ್ ಅಂತ ಹೇಳಿ ಮಾತನಾಡಿ ಒಪ್ಪಿಸ್ತಾರೋ ಅಥವಾ CMA ನಾನು ಬಿಟ್ಕೊಡಲ್ಲ ಯಾರು ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಇವರೇ ಅವ್ರನ್ನ ಒಪ್ಪಿಸ್ತಾರೋ ಗೊತ್ತಿಲ್ಲ. ಬಟ್ ಇದಕ್ಕೊಂದು ತೆರೆ ಅನ್ನೋದು ಬೇಕಲ್ಲ. ಎಲ್ಲರೂ ಹೇಳ್ತಾ ಇರೋದು ಕಾಂಗ್ರೆಸ್ನ ಹಿರಿಯ ನಾಯಕರು ತಟಸ್ಥ ಅಂತ ಒಂದು ಗುಂಪಿದೆ ಕಾಂಗ್ರೆಸ್ನಲ್ಲಿ, ಅವ್ರುಗಳು ಕಾಂಗ್ರೆಸ್ನ ಕಾರ್ಯಕರ್ತರು, ಚಿಂತಕರು, ಇವರೆಲ್ಲರೂ ಹೈಕಮಾಂಡ್ಗೆ ಹೇಳ್ತಿರೋದು ಅದು ಏನು ಆದಷ್ಟು ಬೇಗ ಬಗೆಹರಿಸಿ ಅಂತ. ಸೊ ಆ ಕಾರಣಕ್ಕಾಗಿ ಹೈಕಮಾಂಡ್ ನೀವಿಬ್ರು ಕೂತು ಮಾತಾಡಿ ಅಂತ. ಇಲ್ಲಿವರೆಗೂ CM ಅಕ್ಕಪಕ್ಕದಲ್ಲಿರೋರು, DCM ಅಕ್ಕಪಕ್ಕದಲ್ಲಿರೋರು ಇವರೆಲ್ಲ ಮಾತಾಡಿದ್ದಾರೆ, ಅವಶ್ಯಕತೆ ಇಲ್ಲ, ನೀವಿಬ್ರು ಮಾತಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಸೇರ್ತಾ ಇರೋದು. ಇವತ್ತಿನ ಬ್ರೇಕ್ಫಾಸ್ಟ್ ಬಹಳ ವಿಭಿನ್ನವಾಗಿರುತ್ತೆ. ಇಬ್ಬರ ನಡುವೆಯೂ ಒಂದಷ್ಟು ಮಾತುಗಳಿದೆ, ಮಾತಾಡಿಲ್ಲ, ಶೀತಲ ಸಮರ ಇದೆ, ಒಂದು ಗೋಡೆನೇ ಇದೆ, ಅದನ್ನು ಕೆಡವಬೇಕು, ಮಾತಾಡಬೇಕು, ಅದು ವರ್ಕೌಟ್ ಆಗುತ್ತಾ ಅನ್ನೋದು ಪ್ರಶ್ನೆ. ಈ ಕುರ್ಚಿ ಕಾಳಗದ ನಡುವೆ CM DCM ಸಭೆ ಮಹತ್ವ ಪಡ್ಕೊಳ್ತಾ ಇದೆ. ಇವತ್ತು Siddaramaiah DKShi breakfast meeting ಮೇಲೆ ಎಲ್ಲರ ಕಣ್ಣು ಇದೆ. ಏನು ಮಾತಾಡ್ಬೋದು, ಏನು ನಿರ್ಧಾರಕ್ಕೆ ಬರಬಹುದು, ಏನು ಚರ್ಚಿಸ್ಬೋದು ಅಂತ. CM ನಿವಾಸ ಕಾವೇರಿಯಲ್ಲಿಯೇ ಈ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇರೋದು. ತಮ್ಮ ಅಧಿಕೃತ ನಿವಾಸ ಕಾವೇರಿಗೆ ಆಹ್ವಾನಿಸಿದ್ದಾರೆ CM. ಬೆಳಗ್ಗೆ 9 ಗಂಟೆಗೆ ಕಾವೇರಿಯಲ್ಲಿ ಇಬ್ಬರ ನಡುವೆ 1 to 1 face to face ಸಭೆ, ಇಬ್ರು ಎದುರು ಬದುರು ಕೂತ್ಕೊಂಡು ಮಾತಾಡ್ಬೋದು. ಸೊ ಭಾರಿ ಕುತೂಹಲ ಮೂಡಿಸ್ತಾ ಇರೋದು CM ಮತ್ತು DCM ಈ ಸಭೆ. ಏನ್ ಮಾತಾಡ್ತಾರೆ ಅಂತ ನೋಡಿ. ಸಾಮಾನ್ಯವಾಗಿ ಅವರ ಆಸೆಗಳು ಆಕಾಂಕ್ಷೆಗಳು ಏನೇ ಇದ್ರು ಎದುರು ಎದುರು ಕೂತು ಮಾತನಾಡಿದಾಗ ಇವರ ಬೇಡಿಕೆಗಳು ಅವರ ಆಕಾಂಕ್ಷೆಗಳು ಚರ್ಚೆ ಮಾಡಬಹುದು. ಮಾತಾಡ್ತಾರ ಅನ್ನೋದು ಪ್ರಶ್ನೆ ಅಷ್ಟ್ರ ಮಟ್ಟಿಗೆ ಇಬ್ರು. ಹೈಕಮಾಂಡ್ ಸೂಚನೆಯಂತೆಯೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಿರೋದು. ಇಬ್ರು ಕೂತು ಮಾತಾಡಿ ಅಂತ ಹೈಕಮಾಂಡೇ ಹೇಳಿರೋದಂತೆ. ಒಂದು ನಿರ್ಧಾರಕ್ಕೆ ಬನ್ನಿ, ಆ ನಿರ್ಧಾರ ತೆಗೆದುಕೊಂಡು ದೆಹಲಿಗೆ ಬನ್ನಿ ಅಂತ. ನೀವಿಬ್ರು ಮೊದಲು ಕೂತ್ಕೊಂಡು ಮಾತಾಡಿ, ಅದು ಇತ್ಯರ್ಥವೇ ಆಗಿಲ್ವಾ ಆಮೇಲೆ ದೆಹಲಿಗೆ ಬನ್ನಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಹಾಗಾಗಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಅರೇಂಜ್ ಮಾಡ್ಕೊಂಡಿರೋದು. ಅಂದ್ರೆ ದೆಹಲಿಗೆ ಕರಿತೀವಿ ಅಂತ ಕೂಡ ಹೇಳಿದ್ರು, ಇಬ್ರು ನಾಯಕರನ್ನ ದೆಹಲಿ ಕರಿತೀವಿ ಅಂತ. ದೆಹಲಿ ಕರೀಲಿ ಅಂತಾನೆ ಇವರಿಬ್ರು ಕೂಡ ಕಾಯ್ತಾ ಇದ್ರು. ಬಟ್ ದೆಹಲಿ ಕರೆಯೋದ್ಕಿಂತ ಮುಂಚಿತವಾಗಿ, ದೆಹಲಿಗೆ ಇವರಿಬ್ರು ಬರೋದ್ಕಿಂತ ಮುಂಚಿತವಾಗಿ ಒಂದು ಟ್ರೈ ಮಾಡ್ಬಿಡೋಣ ಅಂತ ಹೈಕಮಾಂಡ್ ಈ ನಿರ್ಧಾರವನ್ನು ತೆಗೆದುಕೊಂಡಿರೋದು. ಈಗ ಇವರಿಬ್ರು ಏನೂ ಮಾತಾಡ್ದೇನೆ ಬ್ಲ್ಯಾಂಕ್ ಆಗಿ ಹೈಕಮಾಂಡ್ ಹತ್ರಕ್ಕೆ ಹೋದಾಗ ಸಮಸ್ಯೆಗಳು ಜಾಸ್ತಿ ಆಗತ್ತೆ, ಮಾತು ಜಾಸ್ತಿ ಆಗತ್ತೆ, ಸಮಯ ಜಾಸ್ತಿ ಹಿಡಿಯತ್ತೆ. ಬಟ್ ಇವ್ರು ಆಲ್ರೆಡಿ ಒಂದ್ಸತಿ ಕೂತು ಮಾತಾಡೋದ್ರಿಂದ ಗೊತ್ತಿಲ್ಲ, ಬಗೆಹರಿದ್ರು ಬಗೆಹರಿಬೋದು. siddaramaiah ನವರು dk shivakumar ಅವರು ಮನವೊಲಿಸ್ಬೋದು, ಅಥವಾ dk shivakumar ಅವರೇ siddaramaiah ನವರು ಮನವೊಲಿಸ್ಬೋದು. ಏನು ಮಾತಾಡ್ಕೊಳ್ತಾರೋ, ಹೆಂಗೆ ಮನವೊಲಿಸ್ಕೊಳ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆಗದೇ ಇಲ್ಲ, ಪಟ್ಟು ಸಡಿಲಿಸೋದೇ ಇಲ್ಲ, ಅಥವಾ ನಾವು ಏನೋ ಹೈಕಮಾಂಡ್ ಹೇಳಿದ್ರು ಕಾಟಾಚಾರಕ್ಕೆ ಇಬ್ರು ಕೂತ್ಕೊಂಡು ತಿಂಡಿ ತಿನ್ನೋಣ, ಏನು ಮಾತಾಡೋದೇ ಬೇಡ, ಇದು ಬಗೆಹರಿಯೋಕ್ಕಾಗಲ್ಲ, ಅಲ್ಲೇ ಬಗೆಹರಿಸ್ಲಿ ಅಂತ ಹೇಳಿ ಜಸ್ಟ್ ಔಪಚಾರಿಕವಾಗಿ ಒಂದು ತಿಂಡಿ ತಿನ್ಕೊಂಡು ಹೊರಟು ಬಂದರು ಆಶ್ಚರ್ಯ ಇಲ್ಲ, ಹೇಳಲಿಕ್ಕಾಗೋದಿಲ್ಲ. ನಾನು ಸೋಲಲ್ಲ ನೀನು ಸೋಲಲ್ಲ ಅಂತ ಅನ್ನೋ ಪರಿಸ್ಥಿತಿಲಿದ್ದಾಗ, ಅಥವಾ ಅವರೇ ಮಾತಾಡಲಿ ಇವರೇ ಮಾತಾಡಲಿ ಅನ್ನೋ ಪರಿಸ್ಥಿತಿ ಇದ್ದಾಗ ಹೈಕಮಾಂಡ್ ಹೇಳಿರೋದಕ್ಕೆ ಮರ್ಯಾದೆ ಕೊಟ್ಟು, ಬೆಲೆ ಕೊಟ್ಟು, ಗೌರವ ಕೊಟ್ಟು ಇಬ್ಬರೂ ತಿಂಡಿಗೆ ಅಂತ ಒಟ್ಟಿಗೆ ಸೇರಿ ಏನೂ ಮಾತಾಡ್ದೇನೆ ನೋಡೋಣ ಹೈಕಮಾಂಡ್ ಇದೆಯಲ್ಲ ಮಾತಾಡೋಣ ಅಂತ ಹೇಳಿ ಬಂದರು ಆಶ್ಚರ್ಯ ಇಲ್ಲ. ಸೊ ಏನು ಮಾತಾಡ್ತಾರೆ ಅನ್ನೋದು ಪ್ರಶ್ನೆ ಇದೆ. ಸಹಜವಾಗಿ ಕುತೂಹಲಕ್ಕೂ ಕೂಡ ಈ ವಿಚಾರ ಕಾರಣವಾಗ್ತಾ ಇದೆ.
ಹೈಕಮಾಂಡ್ನವರು ಅವ್ರಿಗೂ ಫೋನ್ ಮಾಡಿದ್ರು, ನನಗೂ ಫೋನ್ ಮಾಡಿದ್ರು, ನೀವಿಬ್ರು ಭೇಟಿ ಮಾಡಿ ಅಂತ. ಅದಕ್ಕೋಸ್ಕರ ಅವನಿಗೆ ನಾನು ಬ್ರೇಕ್ಫಾಸ್ಟ್ ಕರೆದಿದ್ದೀನಿ. ಬ್ರೇಕ್ಫಾಸ್ಟ್ ಬಂದಾಗ ಚರ್ಚೆ ಮಾಡ್ತೀವಿ. ಯಾಕಂತಂದ್ರೆ ಹೈಕಮಾಂಡ್ನವರು ನನ್ನ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ. ಸೊ ಈಗಲೂ ಅದನ್ನೇ ಹೇಳ್ತೀನಿ, ನಾಳೆನೂ ಅದನ್ನೇ ಹೇಳ್ತೀನಿ. ನಾವಿಬ್ಬರು ಕೂಡ ಅವರು ಹೇಳ್ತೀವಿ, ಅವರು ಅನೇಕ ಸಾರಿ ಹೇಳಿದ್ದಾರೆ ಹೈಕಮಾಂಡ್ನವ್ರು ಹೇಳ್ದಾಗ ಕೇಳ್ತೀವಿ ಅಂತ. ನಾವು ಅನೇಕ ಸಾರಿ ಹೇಳಿದ್ದೀವಿ ಹೈಕಮಾಂಡ್ನವ್ರು ಹೇಳ್ದಾಗ ಕೇಳ್ತೀವಿ ಅಂತ. ಅದನ್ನೇ ಚರ್ಚೆ ಮಾಡ್ತೀವಿ. ಡೆಲ್ಲಿಗೆ ಕರೆದ್ರೆ ಹೋಗ್ತೀನಿ, ಕರೆದ್ರೆ ಹೋಗ್ತೀನಿ. ಹೈಕಮಾಂಡ್ನವರು ಅವ್ರಿಗೂ ಫೋನ್ ಮಾಡಿದ್ರು.